ಕಾರ್ಯಕ್ರಮದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾಲೂಕಿನ BO sir ಅವರೇ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಗಿರಿಯಪ್ಪ ಸರ್ ಅವರೇ ಹಾಗೂ ತಾಲೂಕಿನಲ್ಲಿ ಇವಾಗ ಟ್ರೆಂಡಲ್ಲಿ ಎಲ್ಲದರಲ್ಲಿ ಸಮಾಜಮುಖೇನ ಕೆಲಸಗಳಲ್ಲಿ ತೊಡಗಿರ್ತಕ್ಕಂಥ NRS ಸತ್ಯಣ್ಣವರೇ ಹಾಗೂ ಸ್ನೇಹಜೀವಿ ಅರುಣ್ ಅವರೇ ಹಾಗೂ ನಮ್ಮ ರಾಮಕೃಷ್ಣಪ್ಪ ಸರ್ ಅವರೇ, ನಮ್ಮೂರಿನ ಶ್ರೀರಮಣ್ಣ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ನೌಕರರ ಮಿತ್ರರೇ ಹಾಗೂ ವೇದಿಕೆ ಮುಂಭಾಗಲಿರ್ತಕ್ಕಂಥ ಎಲ್ಲ ನನ್ನ ನೌಕರ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, 2025ನೇ ವರ್ಷದಲ್ಲಿ ನಮ್ಮ ನೌಕರರಿಗೆ ಒಂದು ಮುಖ್ಯ ಅಜೆಂಡಾ ಇದೆ. ನಾವೆಲ್ಲರೂ NPSನ OPS ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಅವಶ್ಯಕತೆ. ಈಗಾಗಲೇ 5 ರಾಜ್ಯಗಳಲ್ಲಿ NPSನ್ನು OPS ಆಗಿದೆ. ಇವಾಗ ನಮಗೆ ಉತ್ತಮವಾದಂಥ ನಾಯಕರು ಷಡಾಕ್ಷರಿಯವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ನಮ್ಮ ನೌಕರರ ಬೇಡಿಕೆಗಳೇನಿದೆಯೋ ಅವೆಲ್ಲ ಈಡೇರಿಸ್ಕೊಳ್ಳೋಕ್ಕಿದು ಉತ್ತಮ ಸಮಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ 2025ರಲ್ಲಿ ನಮ್ಮ ಮುಖ್ಯವಾಗಿ ನಾವು NPSನ ಹೋರಾಟಕ್ಕೆ ನೀವೆಲ್ಲರೂ ಸಿದ್ಧರಾಗಿರಬೇಕು, ನಮಗೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಈ 4 ಮಾತುಗಳನ್ನು ಮಾತನಾಡೋ ಅವಕಾಶ ಕೊಟ್ಟು ನಿಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ.